Anekal chandana news ಚಾನೆಲ್ಗೆ ಸ್ವಾಗತ. ಅತ್ತಿಬೆಲೆ ಪುರಸಭೆ ಹಿಂಭಾಗದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಇಂದಿರಾ ಕ್ಯಾಂಟಿನ್ಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿರವರಿoದ ಚಾಲನೆ. ಆನೇಕಲ್ ತಾಲ್ಲೂಕಿನ ಅತ್ತಿಬೆಲೆ ಪುರಸಭೆ ಹಿಂಭಾಗದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಇಂದಿರಾ ಕ್ಯಾಂಟಿನ್ ಕಟ್ಟಡಕ್ಕೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿರವರು ಹಾಗೂ ಜನಪ್ರಿಯ ಶಾಸಕರಾದ ಬಿ. ಶಿವಣ್ಣರವರು ಚಾಲನೆ ನೀಡಿ ನಂತರ ಮಾತನಾಡಿ ಅವರು, ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಮಿಕ ವರ್ಗದವರು ಮತ್ತು ಕೂಲಿ ಕಾರ್ಮಿಕರು ಹೆಚ್ಚಾಗಿದ್ದು ಅವರಿಗೆ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಆಹಾರವನ್ನು ನೀಡಬೇಕು ಎಂಬುವ ಉದ್ದೇಶದಿಂದ ರಾಜ್ಯ ಸರ್ಕಾರದ ವತಿಯಿಂದ ನೂತನ ಇಂದಿರಾ ಕ್ಯಾಂಟಿನ್ ಪ್ರಾರಂಭಿಸಲಾಗಿದ್ದು ಮುಂದಿನ ದಿನಗಳಲ್ಲಿ ತಾಲ್ಲೂಕಿನಲ್ಲಿ ಮತ್ತಷ್ಟು ಇಂದಿರಾ ಕ್ಯಾಂಟಿನ್ಗಳನ್ನು ತೆರೆಯಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಅತ್ತಿಬೆಲೆ ಪುರಸಭೆಯಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿಗಳಿಗೆ ವಿಮಾ ಯೋಜನೆಯ ಬಾಂಡ್ಗಳನ್ನು ವಿತರಣೆ ಮಾಡಲಾಯಿತು. ಹಾಗೆಯೇ ಸಾರ್ವಜನಿಕರಿಗೆ ಬಿ. ಖಾತೆಗಳನ್ನು ವಿತರಣೆ ಮಾಡಲಾಯಿತು. ಹಾಗೆಯೇ ಗಣ್ಯರನ್ನು ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಪುರಸಭೆಯ ಮುಖ್ಯ ಕಾರ್ಯನಿರ್ಧಿಕಾರಿ ಮಂಜುನಾಥ್, ಪುರಸಭೆಯ ಸದಸ್ಯರುಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಹಾಗೂ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು.
ಶಿವಣ್ಣವರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಗೋಪಿ ಅವರು, ರವಿ ಅವರು, ನಾಲ್ಕು ಜನ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಅತ್ತಿಬೆಲೆಯ ಎಲ್ಲ ಪುರಸಭೆಯ ಎಲ್ಲ ಸದಸ್ಯರುಗಳು ಮತ್ತು ಇನ್ನಿತರ ಎಲ್ಲ ಮುಖಂಡರು, ನೆರ್ತಕ್ಕಂಥ ಎಲ್ಲ ಮಾಧ್ಯಮದ ಬಂಧುಗಳು ಮತ್ತು ಎಲ್ಲ ಇನ್ನಿತರ ಎಲ್ಲ ಆಹ್ವಾನಿತರೆ, ಇವತ್ತು ಇಂದಿರಾ ಕ್ಯಾಂಟೀನು ಇವತ್ತು ಪ್ರಾರಂಭ ಆಗ್ತಾ ಇದೆ. ಎರಡು ಸಾವಿರದ ಹದಿನಾರರಲ್ಲಿ ನಾವು ಪ್ರಾರಂಭ ಮಾಡಿದ್ದು, ಹದಿನಾರು ಹದಿನೇಳರಲ್ಲೂ ಇರಬೇಕು, ಒಂದು ತಾಲೂಕಿಗೆ ಒಂದು ಅಂತ ನಾವು ಪ್ರಾರಂಭ ಮಾಡಿದ್ವಿ. ಮತ್ತು ಈಗ ಪುರಸಭೆಗಳು, ಎಲ್ಲ ಪುರಸಭೆಗಳಿಗೂ ಒಂದೊಂದು ಕೊಟ್ಟಿದ್ದಾರೆ. ಮೊನ್ನೆ ಹೆಬ್ಬಗೋಡಿನಲ್ಲಾಯಿತು, ಇವತ್ತು ಅತ್ತಿಬೆಲೆ ಪುರಸಭೆ ಮತ್ತು ನಗರಸಭೆಗಳಿಗೆ. ಹಾಗೆ ಇನ್ನು ಚಂದಾಪುರ ಬಾಕಿ ಇದೆ, ಮತ್ತು ಹೆಬ್ಬಗೋಡಿ ಬಾಕಿ ಇದೆ ಅಲ್ಲ ನಮ್ಮ ಒಟ್ಟಿಗೆ ಐದು ಇಂದಿರಾ ಕ್ಯಾಂಟೀನ್ ಆಯಿತು ನಮ್ಮ ಆನೇಕಲ್ ತಾಲೂಕಿಗೆ ಶಿವಣ್ಣ ವ್ಯಾಪ್ತಿನಲ್ಲಿ. ಇವತ್ತು ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಮಧ್ಯಾಹ್ನ ಊಟ, ರಾತ್ರಿ ಹತ್ತು ರೂಪಾಯಿಗೆ ಊಟ ಕೊಡುವಂಥ ಕಾರ್ಯಕ್ರಮ. ಇದು ಯಾರು ಬೇರೆ ಬೇರೆ ಊರುಗಳಿಂದ ಬಂದಿರ್ತಾರೆ ಅಥವಾ ಮನೆ ಬೇಗ ಬಿಟ್ಟು ಕೆಲಸಗಳಿಗೆ ಬಂದಿರ್ತಾರೆ, ಮತ್ತು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ರಿಗೂ ಕೂಡ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮ ರಾಜ್ಯವ್ಯಾಪಿ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು, ಬಡವರ ಪರ ಇರ್ತಕ್ಕಂಥ ಒಂದು ಈ ಕಾರ್ಯಕ್ರಮ ಇದು ಅಂತೇಳಿ. ನಮ್ಮ ಇಂದಿರಾ ಕ್ಯಾಂಟೀನವರು ಅಷ್ಟೇ ಶುಚಿತ್ವಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು, ಮತ್ತು ರುಚಿನೂ ರುಚಿನೂ ಇರಬೇಕು, ಶುಚಿತ್ವನೂ ಇರಬೇಕು. ಎರಡೂ ಇದ್ದಾಗ ಮಾತ್ರ ಜನ ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಾರೆ ಮತ್ತು ನಮ್ಮ ಸರ್ಕಾರಕ್ಕೂ ಕೂಡ ಒಳ್ಳೆಯ ಹೆಸರು ಬರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಪುರಸಭೆ ವತಿಯಿಂದ ಬೇರೆ ಅಂಗವಿಕಲರಿಗೆ, ಇದು ಸ್ಕೂಟರ್ ಕೊಡುವಂಥದ್ದು, ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಅದನ್ನು ಕೂಡ ಶಿವಣ್ಣವರು ಮುಂದುವರಿಸ್ತಾರೆ.
ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮ ಇವತ್ತು. ನಾನು ಇಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ನಮ್ಮ ಪುರಸಭಾ ವ್ಯಾಪ್ತಿಗಳು ಇವತ್ತು ಅಲ್ಲಿ ಕೂಲಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಅವರಿಗೆ ಇಂದಿರಾ ಕ್ಯಾಂಟೀನ್ ಮಾಡಿಕೊಟ್ರೆ ಅವರಿಗೆ ತುಂಬ ಅನುಕೂಲ ಆಗುತ್ತೆ ಅಂತೇಳಿ ಕೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇವತ್ತು ನಮ್ಮ ಭಾಗದಲ್ಲಿ ಏನು ಅತ್ತಿಬೆಲೆ ಪುರಸಭಾ ವ್ಯಾಪ್ತಿನಲ್ಲಿ ಒಂದು ಇಂದಿರಾ ಕ್ಯಾಂಟೀನು, ಚಂದಾಪುರ ಪುರಸಭಾ ವ್ಯಾಪ್ತಿನಲ್ಲಿ ಒಂದು ಇಂದಿರಾ ಕ್ಯಾಂಟೀನು, ಮತ್ತು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿ, ಬೊಮ್ಮಸಂದ್ರ ಮತ್ತು ಆನೇಕಲ್ಲು, ಎಲ್ಲೆಲ್ಲಿ ಪುರಸಭಾ ನಗರಸಭೆಗಳಿದೆ ಎಲ್ಲ ಕಡೆಯೂ ಕೂಡ ಇವತ್ತು ಇಂದಿರಾ ಕ್ಯಾಂಟೀನ್ಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ಅತ್ತಿಬೆಲೆ ಭಾಗದಲ್ಲಿ ಇದು ಬರಬೇಕು, ಬಸ್ ಸ್ಟ್ಯಾಂಡ್ ಬೇಕು ಅಂತ ಕೇಳಿದ್ದಾರೆ. ಅದು ಫಿಫ್ಟಿ ಫಿಫ್ಟಿ ಅನುದಾನದ ಒಂದು ಇದರಲ್ಲಿ ಸಾರಿಗೆ ಇಲಾಖೆಯವರು ಬಿಲ್ಡಿಂಗ್ ಕಟ್ತಾರೆ, ಅದರಲ್ಲಿ ಬರುವಂಥ ಪ್ರಾಫಿಟಲ್ಲಿ ಪುರಸಭೆಗೂ ಕೂಡ ಅದು ವಂತಿಗೆ ಕೊಡ್ತಾರೆ, ಶೇರ್ ಕೊಡ್ತಾರೆ. ಅದು ಕೂಡ ಬಿಲ್ಡಿಂಗ್ ಕೂಡ ಈ ಕೆಲವೇ ದಿನಗಳಲ್ಲಿ ಗುದ್ಲಿ ಪೂಜೆ ಆಗ್ತದೆ. ಮತ್ತು ನಮ್ಮಲ್ಲಿ ಈ ಭಾಗದಲ್ಲಿ ಇವತ್ತು ಸರ್ಕಾರದ ವತಿಯಿಂದ ಏಳು ರೂಪಾಯಿ ಕೊಡ್ತಾರೆ ಒಂದು ತಿಂಡಿಗೆ. ಯಾರು ಐದು ರೂಪಾಯಿ ಕೊಟ್ಟು ತಿಂಡಿ ತಗೋತಾರೆ ಅವ್ರಿಗೆ ಏಳು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಸರ್ಕಾರದ ಒಂದಿಂದ ವಂತಿಗೆನ ಅರೇಂಜ್ ಮಾಡಿದ್ದಾರೆ. ಮತ್ತು ಊಟಕ್ಕೆ ಹತ್ತು ರೂಪಾಯಿ ಅವರು ಕೊಡಬೇಕು, ಹದಿನೈದು ರೂಪಾಯಿ ಸರ್ಕಾರ ಕೊಡುತ್ತೆ, ಒಟ್ಟು ಇಪ್ಪತ್ತೈದು ರೂಪಾಯಿ ಊಟಕ್ಕೆ. ಈಗಿನ ಪರಿಸ್ಥಿತಿನಲ್ಲಿ ತಿಂಡಿ ಕಮ್ಮಿ ಅಂದ್ರೂ ಕೂಡ ಐವತ್ತು ರೂಪಾಯಿ ಬೇಕು ಕಾಫಿ ತಿಂಡಿ ತಗೋಬೇಕಂದ್ರೆ. ಐದು ರೂಪಾಯಿಗೆ ಹತ್ತು ರೂಪಾಯಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಒಳ್ಳೆಯ ಶುಚಿ ಒಳ್ಳೆ ಶುಚಿಯಾಗಿ ಒಳ್ಳೆ ಟೇಸ್ಟ್ ಆಗಿರ್ತಕ್ಕಂಥ ತಿಂಡಿ ಇರ್ಬೋದು, ಊಟ ಇರ್ಬೋದು ಸಿಗುತ್ತೆ. ಅದರ ಒಂದು ಸದುಪಯೋಗವನ್ನು ಎಲ್ಲ ಸಾರ್ವಜನಿಕರು ಕೂಡ ಬಡವರು ಎಲ್ಲ ಪಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾನೆ. ಅದರ ಜೊತೆಯಲ್ಲಿ ನಮಗೆ ಇವತ್ತು ಇವತ್ತು F A F S T P ಒಬ್ಬ ಇವತ್ತು ಅದಕ್ಕೆ ನಾಲ್ಕೂವರೆ ಕೋಟಿ ರೂಪಾಯಿ, ಎಸ್ ಟಿ ಪಿ ಘಟಕಕ್ಕೆ ಇವತ್ತು ಎಂಟು ಕೋಟಿ ರೂಪಾಯಿ ಟೆಂಡ್ರ್ ಕ ಇವತ್ತು ಕರಿಬೇಕಾಗಿದೆ. ಮತ್ತು ಎಮ್ ಆರ್ ಎಫ್ ಘಟಕ ಒಣ ಒಣ ಕಸ ವಿಂಗಡಣೆಗಾಗಿ ಐವತ್ತೆರಡು ಲಕ್ಷ ರೂಪಾಯಿ ಚಾಲನೆಯಲ್ಲಿದೆ ಕ ಕಾಮಗಾರಿ ನಮ್ಮ ಪುರಸಭೆ ವ್ಯಾಪ್ತಿನಲ್ಲಿ. ಮತ್ತು ಹಸಿ ಕಸವನ್ನು ಗೊಬ್ಬರವನ್ನಾಗಿಸಲು ಶೆಡ್ಡು ಮಾಡುವಂಥದ್ದಕ್ಕೆ ಎಂಬತ್ತಾರು ಲಕ್ಷ ರೂಪಾಯಿ ಇವತ್ತು ಕಾಮಗಾರಿ ಪ್ರಾರಂಭ ಆಗಬೇಕಾಗಿದೆ. ಪುರಸಭಾ ವ್ಯಾಪ್ತಿನಲ್ಲಿ ರಸ್ತೆ ಅಭಿವೃದ್ಧಿಗೆ ಈಗಾಗಲೇ ಎರಡು ಕೋಟಿ ರೂಪಾಯಿ ಟೆಂಡ್ರ್ ಕರೆದಿದ್ದೇವೆ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ಇನ್ನೊಂದು ಎರಡು ಮೂರು ಕಡೆ ರಸ್ತೆಗಳು ಬೇಕು ಅಂತ ಹೇಳಿದರೆ ಅದನ್ನು ಕೂಡ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ರೀ ಈ ರೀತಿಯಾಗಿ ಪುರಸಭಾ ವ್ಯಾಪ್ತಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಸರ್ಕಾರದ ಅನುದಾನ ಕೂಡ ಬಂದಿದೆ. ಮತ್ತು ನಮಗೆ ಇಲ್ಲಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಕೂಡ ಇವತ್ತು ನಾವು ಯಾವ್ದು ಮಾಡಬೇಕು ಅಂತೇಳಿ ಪುರಸಭೆಗೆ ಹೇಳಿ ಇವತ್ತು ಆ ಕೆಲಸಗಳು ಕೂಡ ಪ್ರಾರಂಭ ಆಗಬೇಕಾಗಿದೆ, ಆಗ್ತವೆ. ಇದು ಈ ರೀತಿಯಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಾಯಿದೆ. ಟೆಂಡ್ ಇವತ್ತು ನಿಮಗೆ ಗೊತ್ತಿದೆ ಎಲ್ಲರಿಗೂ ಕೂಡ ಇವತ್ತು ಗ್ಯಾರಂಟಿಗಳ ಮುಖಾಂತರ ಕನಿಷ್ಠ ಪಕ್ಷ ದಿವಸ ತಿಂಗಳಿಗೆ ಒಂದು ಮನೆಗೆ ಸರ್ಕಾರದ ಹಣ ಐದರಿಂದ ಆರು ಸಾವಿರ ರೂಪಾಯಿ ಮನೆಗೆ ಹೋಗ್ತದೆ. ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸರ್ಕಾರ ನಡ್ಕೊಂಡು ಹೋಗ್ತಾ ಇದೆ. ಇದರೆಲ್ಲ ನಮ್ಮ ಇವತ್ತೇನು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಆಗಿದೆ, ಅದರ ಸದುಪಯೋಗವನ್ನು ಸಾರ್ವಜನಿಕರು ಪಡ್ಕೋಬೇಕು ಅಂದರೆ ಮತ್ತೊಮ್ಮೆ ಹೇಳ್ಕೊಂಡು.
ಇಂದಿರಾ ಕ್ಯಾಂಟೀನು ಹಿಂದೆ ನಮ್ಮ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಾಗಿದ್ದಂಥ ಸರ್ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಪ್ರಾರಂಭ ಆಯಿತು. ಒಂದು ತಾಲೂಕು ಒಂದು ಅಂತ ಮಾಡಿದ್ರಾಗ ಈಗ ಎಲ್ಲ ಪುರಸಭೆಗಳಿಗೂ ಕೂಡ ಒಂದೊಂದು ಕೊಟ್ಟಿದ್ದಾರೆ, ನಗರಸಭೆಗಳಿಗೊಂದು, ಪುರಸಭೆಗಳಿಗೊಂದು. ಆ ಪ್ರಕಾರ ಮೊದಲು ಆನೇಕಲ್ ತಾಲೂಕಲ್ಲಿ ಆನೇಕಲ್ ಟೌನಲ್ಲಿತ್ತು, ಈಗ ಹೆಬ್ಬಗೋಡಿ ಆಯಿತು, ಅತ್ತಿಬೆಲೆ ಆಯಿತು, ಚಂದಾಪುರ ಮತ್ತು ಬೊಮ್ಮಸಂದ್ರ ಇಲ್ಲ ಇನ್ನೊಂದಿದೆ ಹೆಬ್ಬಗೋಡಿ, ಇದೆಲ್ಲ ಕೂಡ ಉದ್ಘಾಟನೆ ಆಗಬೇಕಾಗಿದೆ. ಅಂದರೆ ಆನೇಕಲ್ ತಾಲೂಕಿಗೆ ಆರು ಇಂದಿರಾ ಕ್ಯಾಂಟೀನ್ ಆಗುತ್ತೆ. ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ರಾತ್ರಿ ಊಟ ಹತ್ತು ರೂಪಾಯಿಗೆ. ಅದಕ್ಕೆ ನಾನು ಇಂದಿರಾ ಕ್ಯಾಂಟೀನು ನಡೆಸುವಂಥವ್ರಿಗೆ ರುಚಿ ಚೆನ್ನಾಗಿರಬೇಕು, ಶುಚಿತ್ವ ಆದ್ಯತೆ ಕೊಡಬೇಕು, ಎರಡೂ ಇದ್ದರೆ ಜನ ಹೆಚ್ಚಾಗಿ ಉಪಯೋಗಿಸ್ತಾರೆ. ಹೊರಗೆ ಊರಿಂದ ಬಂದಿರ್ತಕ್ಕಂಥ ಬೆಳಿಗ್ಗೆ ಬೇಗ ಎದ್ದು ಕೆಲಸಕ್ಕೆ ಹೋಗಿರ್ತಾರೆ, ಶಾಲಾ ಕಾಲೇಜು ಮಕ್ಕಳಿಗೆ ಎಲ್ರಿಗೂ ಕೂಡ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮ ಇದು ನಮ್ಮ ಸರ್ಕಾರ ಬಡವರು ವಿಶೇಷವಾಗಿ ಉದ್ಯೋಗಕ್ಕೆ ಹೋಗುವಂಥ ಜನಕ್ಕೆ ಸಹಾಯ ಆಗಲಿ ಅಂತ ಇದೆಲ್ಲ ಕೂಡ ಮಾಡಿದ್ದೀವಿ.
ಕೋರುತ್ತಿದ್ದೇವೆ.
ಮತ್ತು ಇದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
Sir, I P L
I P L ಹದಿನೆಂಟು ವರ್ಷ ಆದಮೇಲೆ ಕರ್ನಾಟಕದ ತಂಡಕ್ಕೆ ಬಂದಿದೆ. ಕರ್ನಾಟಕದಲ್ಲಿ
ಜಿಲ್ಲಾ
ಇರ್ತಕ್ಕಂಥ ಒಂದು ತಂಡ ಇದು.
ಸನ್ಮಾನ್ಯ ಶ್ರೀ ಚಂದ್ರಪ್ಪ ಸರ್ ಅವರಿಗೆ
ಎಲ್ಲ ಭಾಳ ಉತ್ಸಾಹದಿಂದ ನಿನ್ನೆ ಎಲ್ಲ ಜನ ಇದನ್ನು ಪ್ರತಿಕ್ರಿಯೆ ತೋರಿಸಿದ್ದಾರೆ. ಸಹಸ್ರಾರು ಜನ ತೋರಿಸೋದ್ರ ಮುಖಾಂತರ.
ಶ್ರೀ ರಘುಪತಿ ರೆಡ್ಡಿ ಅತ್ತಿಬೆಲೆ ಬ್ಲಾಕ್ ಅಧ್ಯಕ್ಷರವರಿಗೆ ಸ್ವಾಗತವನ್ನ ಕೋರುತ್ತಿದ್ದೇವೆ.
ಇದೇ ರೀತಿ ಮುಂದಕ್ಕೆ ಟಿ ಟ್ವೆಂಟಿ ಅದೇ ರೀತಿ test match, ಮತ್ತು
Shri T P Linganna Hebbagodi block Congress ಅಧ್ಯಕ್ಷರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ದಿನ ಹಾಂ ಒನ್ ಡೇ ಮ್ಯಾಚುಗಳು ಎಲ್ಲದರಲ್ಲೂ ಗೆಲ್ಲಿ ಅಂತ ಹಾರೈಸ್ತಾರೆ.
ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾನೂನು ವ್ಯವಸ್ಥೆ ಸುದುಗಟ್ಟಿ ಹದಗೆಟ್ಟಿದೆ ಅಂತ ಹೇಳಿ ನಾರಾಯಣಸ್ವಾಮಿ ಆರೋಪ ಮಾಡ್ತಾರೆ.
ಯಾರು?
ಚಲವಾದಿ ನಾರಾಯಣಸ್ವಾಮಿ ಅವರು ಸಾಕಷ್ಟು ಆರೋಪ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವ್ರ ಮೇಲೆ.
ಯಾರು?
ಚಲವಾದಿ ನಾರಾಯಣಸ್ವಾಮಿ ಅವರು.
ಚಲವಾದಿ ನಾರಾಯಣ ಸ್ವಾಮಿ ಅವರು, ಅಶೋಕ್ ಅವರು, ವಿಜಯೇಂದ್ರ ಅವರು, ಬಿ ಜೆ ಪಿ ಮುಖಂಡರು ಎಲ್ಲರೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ
ಶಮ್ಮಪ್ಪರವರು ಸಹ
ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಕಾನೂನು ಅನ್ನೋದೇ ಗೊತ್ತಿಲ್ಲ, ವ್ಯವಸ್ಥೆನೂ ಗೊತ್ತಿಲ್ಲ, ಸುವ್ಯವಸ್ಥೆನೂ ಗೊತ್ತಿಲ್ಲ ಅವರಿಗೆ. ಅವ್ರ ಕಾಲದಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಕ್ರೈಮ್ ರೇಟು
ಹರೀಶ್ ಗೌಡರು ಸಹ ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಕಡಿಮೆ ಆಗಿದೆ.
ಸರ್ಜಾಪುರ ಬ್ಲಾಕ್ ಕಾಂಗ್ರೆಸ್ ಮೋಹನ್ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಹಿಂದೆ ಎಲ್ಲ ಗೊತ್ತಲ್ಲ, ಬಿಜೆಪಿ ಕಾರ್ಯಕರ್ತರೇ ಅವರ ಬಜರಂಗ ದಳ ಮತ್ತು ಅವರ ಎಲ್ಲ ಅಂಗಪಕ್ಷಗಳೆಲ್ಲ ಇದಾರಲ್ಲ, ಅವರೆಲ್ಲ ಕೂಡ ಅವರೇ ಪೊಲೀಸ್ ನೈತಿಕಗಿರಿ ಮಾಡ್ತಾ ಇದ್ರು.
ಟೋನ್ ಅಧ್ಯಕ್ಷರಾದಂತಹ ಕೋರುತ್ತಿದ್ದೇವೆ.
ಮಂಗಳೂರಲ್ಲಿ ಹೋಗಿ ಪಬ್ಗಳಲ್ಲಿ ಹೊಡೆಯೋದು, ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿ ಅಪರಾಧಿಗಳನ್ನ ಬಿಡಿಸ್ಕೊಂಬರೋದು, ಇದೆಲ್ಲ ಕೂಡ ಹಿಂದೆ ಎಲ್ಲ ಮಾಡ್ತಾಯಿದ್ರು. ಪೊಲೀಸ್ ನೈತಿಕಗಿರಿ ಯಾರು ಮಾಡ್ತಾ ಇದ್ದಿದ್ದು? ಅವ್ರ ಕಾರ್ಯಕರ್ತರೇ ಮಾಡ್ತಾಯಿದ್ರು. ನಮ್ಮ ಪಕ್ಷದವ್ರು ಆ ರೀತಿ ಹೋಗಿ ಯಾರನ್ನ ಮಾಡ್ತಾ ಇದ್ದಾರಾ? ಯಾರು ಮಾಡಲ್ಲ.
ಶ್ರೀಮತಿ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಆಮೇಲೆ ಶಿವಮೊಗ್ಗದಲ್ಲಿ ಒಂದು ಗಲಾಟೆ ಆಯಿತು. ಆ ಸಂದರ್ಭದಲ್ಲಿ ಈಶ್ವರಪ್ಪ ಅವರು ಮಂತ್ರಿ ಆಗಿದ್ದರು.
ಹಾಗೆಯೇ ಉಪಾಧ್ಯಕ್ಷರಾದಂತಹ ಮಾಜಿ ಉಪಾಧ್ಯಕ್ಷರಂತಹ ಜಯಲಕ್ಷ್ಮಿ ಅಮ್ಮ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇತ್ತು, ಅವರೇ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ರು.
ಹಾಗೂ ಪುರಸಭಾ ಸದಸ್ಯರಾದಂತಹ ಮಾಜಿ ರಾಜಲಕ್ಷ್ಮಿ ಅಮ್ಮವರಿಗೂ ಹಾಗೂ ಸುವರ್ಣಮ್ಮನವರಿಗೂ ಮತ್ತು ಕಾತಲಕ್ಷ್ಮಮ್ಮವರಿಗೂ ಹಾಗೂ ಮಾಜಿ ಅಧ್ಯಕ್ಷರಾದಂತಹ ಅಲ್ಲಾಬಕಶ್ ರವರಿಗೂ, ಸುರೇಶ್ ರವರಿಗೂ ಹಾಗೂ ರಮೇಶ್ ಅವರು ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಆಮೇಲೆ ಅರಗ ಜ್ಞಾನೇಂದ್ರ ಅವರು ಗೃಹ ಮಂತ್ರಿ ಆಗಿದ್ದರು. ಆ ಮೈಸೂರಲ್ಲಿ ಒಂದು ಹೆಣ್ಮಗು ಮೇಲೆ ರೇಪ್ ಆದಾಗ ಅವರ ಅಸಹಾಯಕರಾಗಿ ಹೆಣ್ಮಕ್ಳು ಯಾಕೆ ಇಷ್ಟೊತ್ತಲ್ಲಿ ಓಡಾಡಬೇಕು ಆಯಿತು ಅಂತ ಹೇಳ್ತಾ ಇದ್ರು. ಅದರಿಂದ ಅಂಕಿಅಂಶ ತಗೊಂಡ್ರೆ ಬಿ ಜೆ ಪಿ ಸರ್ಕಾರಕ್ಕೆ ಹೋಲಿಸಿದಾಗ ನಮ್ಮಲ್ಲಿ ಈಗ ಅಪರಾಧಗಳ ಸಂಖ್ಯೆ ಭಾಳ ಕಡಿಮೆ ಆಗಿದೆ.
ಹಾಗೆಯೇ ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಹ್ವಾನಿತರಾದಂತಹ ಪತ್ರಿಕಾ ಮಾಧ್ಯಮ ಹಾಗೂ ಈ ಕಾರ್ಯ ಈ ಗ್ರಾಮ ಈ ಕಾರ್ಯಕ್ರಮಕ್ಕೆ
ಬಸ್ಸುಗಳು ಹೊರಡುತ್ತೆ. ಅದು ಬಿಟ್ಟರೆ ಅತ್ತಿಬೆಲೆನೆ ಮೂರು ಸಾವಿರ ಟ್ರಿಪ್, ಮೂರು ಸಾವಿರ ಬಸ್ಸುಗಳು ಇಲ್ಲಿಂದ ಹೊರಡುತ್ತೆ.
ಅತಿ ಮುಖ್ಯವಾಗಿ ಆಗಮಿಸಿದಂತಹ ಅತ್ತಿಬೆಲೆಯ ಸಮಸ್ತ ನಾಗರಿಕರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ವೇದಿಕೆ ಮೇಲೆ ಇರ್ತಕ್ಕಂತಹ ಗಣ್ಯರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಅದಕ್ಕೆ ಸ್ಥಳಾವಕಾಶ ಇರಲಿಲ್ಲ, ಎಲ್ಲ ರಸ್ತೆಯಿಂದನೇ ಹೋಗ್ತಾ ಇತ್ತು ಹೋಗ್ತಾ ಇತ್ತು ಜನಕ್ಕೂ ತೊಂದರೆ ಆಗ್ತಾ ಇತ್ತು, ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇತ್ತು. ಈಗ ನಮ್ಮ ಕೆ ಎಸ್ ಆರ್ ಟಿ ಸಿದು ಒಂದು ಮೂವತ್ತೆಂಟು ಗುಂಟೆ ಜಮೀನಿದೆ, ಆ ಕಡೆ ಪುರಸಭೆ ಜಾಗನೂ ಇತ್ತು. ಅದಕ್ಕೆ ಪುರಸಭೆಯವರು ಇಲ್ಲಿನ ಮುಖಂಡರು ಎಲ್ಲ ಸೇರಿ ಆ ಜಾಗ ಕೊಟ್ಟಿದ್ದಾರೆ. ಮತ್ತು ನಮ್ಮ K S R T C ಜಾಗನೂ ಕೊಡಿಸಿದ್ದೀನಿ. ಈಗ ಅದಕ್ಕೆ ಬೇಗ ಅವ್ರಿಗೆ ಅಂಗಡಿಗಳು ಕೂಡ ಕಟ್ಕೊಡ್ಬೇಕು, ಆದಾಯ ನಮಗೆ ಪುರಸಭೆಗೆ ಬೇಕು ಅಂತ ಹೇಳಿದ್ದಾರೆ.
ಹಾಗೂ ಅತ್ತಿಬೆಲೆಯ ಎಲ್ಲ ಮಾಜಿ ಸದಸ್ಯರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಅದನ್ನು ಕೂಡ ಮಾಡ್ಕೊಳ್ಳೋಣ. ಸುತ್ತಲೂ ಅಂಗಡಿಗಳು ಕೊಟ್ಟು ಮಾಡಿ ಬಸ್ಸಸ್ಸು ನಿಲ್ಲೋದಕ್ಕೆ, ಜನ ನಿಲ್ಲೋದಕ್ಕೆ ಶೆಲ್ಟರ್ ಥರ ಹಾಕಿ ಇಲ್ಲಿ ಮಾಡಿದ್ರೆ ಏನಾಗುತ್ತೆ, ಮೂರು ಸಾವಿರ ಬಸ್ ಒಂದೇ ಸಲ ಒಂದು ದಿನಕ್ಕೆ ಹೋಗ್ತಾ ಇದೆ. ಒಂದೇ ಸಲ ಅಲ್ಲ, ಒಂದು ದಿನ ದಿನ ಪೂರ್ತಿ ಹೋಗ್ತಾ ಇದೆ. ಮುಂದಕ್ಕಿನ್ನೂ ಜಾಸ್ತಿ ಆಗುತ್ತೆ, ಯಾಕಂದರೆ ಜನಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆಯಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ.
ದಯಮಾಡಿ.
ಯಾಕಂದ್ರೆ ಆನೇಕಲ್ ತಾಲೂಕಿನಲ್ಲೇ ಒಟ್ಟು ಐದು ಇಂದಿರಾ ಕ್ಯಾಂಟೀನ್ ರೆಡಿಯಾಗಿ ಈಗ ನಾವು ಮೂರು ಇಂದಿರಾ ಕ್ಯಾಂಟೀನ್ನ ಇನಾಗ್ರೇಟ್ ಮಾಡಿದ್ದೀವಿ. ಇನ್ನು ಎರಡು ಅಂದರೆ ಹೆಬ್ಬಗೋಡಿ ಮತ್ತು ಚಂದಾಪುರ ಇನಾಗ್ರೇಟ್ ಮಾಡಬೇಕು. ಶುಕ್ರವಾರಕ್ಕೆ ಹೆಬ್ಬಗೋಡಿ ಇನಾಗ್ರೇಷನ್ ಇದೆ, ಚಂದಾಪುರ ಅತಿ ಶೀಘ್ರದಲ್ಲೇ ಇನ್ನೊಂದು ವಾರದಲ್ಲಿ ಆಗಬಹುದೇನೋ ಸಾಹೇಬ್ರು ಹೇಳ್ದಂಗೆ, ಎಮ್ ಎಲ್ ಎ ಸರ್ ಹೇಳ್ದಂಗೆ. ಸೊ ಈ ಥರ ಒಂದು ಬಡವರಿಗೆ ನಾವು ಇಂದಿರಾ ಕ್ಯಾಂಟೀನಿಂದ ಒಂದು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಇರೋದ್ರಿಂದ ಸಾಕಷ್ಟು ಇಲ್ಲಿ ಏನು ಬಡ ಜನರಿದ್ದಾರೆ ಮತ್ತು ಫ್ಯಾಕ್ಟ್ರಿಗಳಿಗೆ ಹೋಗೋರು ಇದ್ದಾರೆ, ಅವ್ರಿಗೆ ಭಾಳ ಹೆಲ್ಪ್ ಆಗ್ತದೆ. ಮತ್ತು ಈಗೇನು ಎಮ್ ಎಲ್ ಎ ಸರ್ ಇರ್ಬೋದು, ಸರ್ಕಾರ ಆಗಲಿ ನಮ್ಗೆ ಈ ಥರ ಒಂದು ಪ್ರೋತ್ಸಾಹ ಮತ್ತು ಸಹಕಾರ ಕೊಡ್ತಾ ಇರೋದ್ರಿಂದ ನಾವುಗಳು ಅಧಿಕಾರಿಗಳು ಭಾಳ ಬೇಗ ಬೇಗ ಒಂದಷ್ಟು ಸರ್ಕಾರಿ ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಈ ಇದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ ಭಾಳ ಮುಖ್ಯ. ಈ ಒಂದು ಸರ್ಕಾರದ ಯೋಜನೆಗಳು ಜನರ ಮಟ್ ಜನರಲ್ಲಿಗೆ ತಲುಪಿಸೋದಕ್ಕೆ ನೀವು ಕೂಡ ನಮಗೆ ಒಂದು ವಾಹಕವಾಗಿ ಹೆಲ್ಪ್ ಮಾಡ್ತಾ ಇದ್ದೀರಾ. Thank you.
Madam madam limit ಊಟ ಕೊಡ್ತೀರಾ ಇಲ್ಲ ಎಷ್ಟು ಜನ ಬಂದರೂ ಕೊಡ್ತೀರಾ ಮೇಡಮ್?
ಅಲ್ಲ, ನಾವು ಅದು ಟೆಂಡರಲ್ಲಿ ಹಾಕಿರ್ತೀವಿ, ಒಂದೊಂದು ಯು ಎಲ್ ವಿಗೆ ಇಷ್ಟು ಅಂತ. ಇಲ್ಲಿಗೆ ನಾವು ಇನ್ನೂರು ಇದೆ, ಬೆಳಗ್ಗೆ ಮುನ್ನೂರು ಬ್ರೇಕ್ಫಾಸ್ಟ್ ಇರುತ್ತೆ, ಇನ್ನೂರು ಜನ ಅಂತ ಇರುತ್ತೆ. ನಾವು ನೋಡ್ತೀವಿ, ಅಂದರೆ ಈಗ ಜಾಸ್ತಿ ಏನಾದರೂ ಬಂದರೆ, ಡಿಮ್ಯಾಂಡ್ ಬಂದಿದೆ ಅಂದರೆ ನಾವು ಅವಾಗ ಅವರಿಗೆ ರೈಸ್ ಮಾಡೋದಕ್ಕೆ ನಮ್ಮ ಟೆಂಡರ್ ಕಂಡೀಷನ್ಸಲ್ಲಿ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸಲ್ಲಿ ಹಾಕೊಂಡಿರ್ತೀವಿ ಜಾಸ್ತಿ ಮಾಡಲಿಕ್ಕೆ. ಕಡಿಮೆ ಆದರೆ ನಾವು ಅದನ್ನು ಕಡಿಮೆ ಮಾಡ್ತೀವಿ, ಯಾಕಂದರೆ ಅದನ್ನು ನಾವು ಒಂದು ತಿಂಗಳು ಎರಡು ತಿಂಗಳು ನಾವು ಅದನ್ನು ಆ್ಯಾವ್ರೇಜ್ ತೊಗೊಳ್ತೀವಿ, ಅದ್ರ ಮೇಲೆ ಡಿಸೈಡ್ ಮಾಡ್ತೀವಿ.